ನನ್ಗೆಷ್ಟು ಖುಷಿ ಆಗುತ್ತೆ ಫ್ರೆಂಡ್ಸ್. ಹಾಯ್ ಮಚ್ಚ, ಹಾಯ್ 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 ಮಚ್ಚ. ನೋಡ್ದೆ ಮಗ, ಒಂದು ಹಾಯ್ ಹೇಳಿದ್ರು ಅವನೊಂದು ಹಾಯ್ ಹೇಳಿಲ್ಲ, ಬೈಕು ನಿಲ್ಸಿಲ್ಲ. ಇರ್ಲಿ ಬಿಡು ಮಗ, ಎಲ್ಲಿಗೆ ಹೋಗ್ತಾನೆ, ಬಂದೇ ಬರ್ತಾನೆ. ಆದ್ರೂ ನಂಗೆ ತುಂಬಾ ಬೇಜಾರಾಯ್ತಪ್ಪ. ಸರಿ ಮಗ, ಟ್ರಿಪ್ ಹೋಗೋಣ ಅಂತ ಹೇಳಿದ್ವಲ್ಲ, ಯಾವಾಗ ಹೋಗೋಣ? ಹೋಗೋಣ ಹೋಗೋಣ, ಅದು ನಮ್ಮ ಅಜ್ಜಿ ಒಬ್ರು ಊರಿಂದ ಬರ್ತಾರೆ, ಅವ್ರು ಬಂದ್ಮೇಲೆ ಹೋಗೋಣ. ಸರಿ ಆಯ್ತು ಮಗ. ಹಾಯ್ ಹಾಯ್ ಮಚ್ಚ, ಹಾಯ್. ಯಾಕೆ ಬೇಜಾರಾಯ್ತಾ? ಯಾಕೆ ಮಾತಾಡ್ತಾ ಇಲ್ಲ? ಹಾಗೇನಿಲ್ಲಪ್ಪ, ನೀವೆಲ್ಲ ನಮ್ಮಂತರ್ನ ಎಲ್ಲಿ ಮಾತಾಡ್ತೀರಾ? ಅಲ್ಲ ಕಣೋ, ಬೈಕಲ್ಲಿ ಹೋಗ್ಬೇಕಾದ್ರೆ ನಾವು ಹಾಯ್ ಹಾಯ್ ಅಂತ ಹೇಳಿದ್ರು ಕೇಳಿಸ್ದೇ ಇರೋ ಒಂಥರ ಹೋದ್ಯಲ್ಲೋ. ಮಚ್ಚ ಬೇಜಾರಾಗ್ಬೇಡ, ಇವತ್ತು ಕಾಲೇಜಿಗೆ ಲೇಟ್ ಆಗಿತ್ತಾ, ಅದಕ್ಕೆ ನಿಲ್ಸಿಲ್ಲ. ನಿಲ್ಸಿದ್ರೆ ತುಂಬಾ ಮತ್ತೆ ಲೇಟ್ ಆಗುತ್ತಾ, ಅಮ್ಮ ಬೈತಾರೆ ಯಾಕೋ ಇವತ್ತು ಕಾಲೇಜಿಗೆ ಹೋಗಿಲ್ಲ ಅಂತ. ಅದಕ್ಕೆ ಬೇಜಾರು ಮಾಡ್ಕೊಂಬೇಡ, ಸಾರಿ. ಮತ್ತೆ ಇವಾಗ ಯಾಕೆ ನೋಡ್ಕೊಂಡು ಬಂದೆ? ಬೈಕ್ ಎಲ್ಲಿ? ಅದು ಮನೇಲೇ ಇದೆ ಕಣೋ. ನಾನು ಹಾಯ್ ಮಾಡ್ತೀನಿ ಅಂತ ನಮ್ಮಮ್ಮ ಕೀನೇ ಕೊಟ್ಟಿಲ್ಲ, ಕೀನ ಎತ್ತಿಟ್ಕೊಂಡ್ಬಿಟ್ಟು ಕಾಲೇಜಿಗೆ ಹೋಗೋದಕ್ಕೆ ಮಾತ್ರ ನಿನಗೆ ಬೈಕ್ ಕೊಡ್ತೀನಿ ಅಂತ ಹೇಳಿದ್ರು. ಓ ಹೌದಾ, ಗೊತ್ತಾಯ್ತು ಬಿಡು, ಏನಕ್ಕೆ ತಂದಿಲ್ಲ ಅಂತ. ನಾವೇನ್ ಬೈಕ್ ನೋಡದೆ ಇದ್ದೋರಾ? ಸರಿ, ಟ್ರಿಪ್ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಲ್ಲ, ಯಾವಾಗ ಹೋಗೋಣ? ನೀನು ಬರ್ತೀಯಾ? ಇಲ್ಲ ಮಗ, ನಾನು 200 ಜನ ಸಬ್ಸ್ಕ್ರೈಬರ್ ಆದ್ರೆ ಆ ಖುಷಿಗೆ ಬರೋಣ ಅನ್ಕೊಂಡಿದ್ದೆ, ಆದ್ರೆ ಯಾರು ನನ್ನ ಸಬ್ಸ್ಕ್ರೈಬೇ ಮಾಡ್ಕೊಂತ ಇಲ್ಲ, ಅದೇ ಬೇಜಾರಕ್ಕೆ ನಾನು ಬರಲ್ಲ ಮಗ.
ಹಾಗೆ ಹೇಳ್ಬೇಡ ಮಗ, ನಮ್ಮ ಜನಗಳು ತುಂಬ ಒಳ್ಳೆಯವರು, ತುಂಬ ಒಳ್ಳೆ ಮನಸ್ಸಿನವರು. ಯಾರಿಗೆ ತುಂಬ ಒಳ್ಳೆ ಮನಸ್ಸಿರುತ್ತೆ ಅವರು ನಿನ್ನ ಸಬ್ಸ್ಕ್ರೈಬ್ ಮಾಡ್ಕೊತಾರೆ, ಯಾಕಂದರೆ ನೀನು ಟ್ರಿಪ್ಪಿಗೆ ಹೋಗಲಿ ಅಂತ.
ಹಾ ಹೌದು, ನೋಡು ಬೇಕಾದ್ರೆ ಇವತ್ತು ನೈಟ್ ಒಳಗೆ ನಿನಗೆ 200 ಜನ ಸಬ್ಸ್ಕ್ರೈಬರ್ ಆಗೇ ಆಗ್ತಾರೆ. ನಮ್ಮ ಜನಗಳ ಮನಸ್ಸು ತುಂಬಾ ಒಳ್ಳೆ ಮನಸ್ಸು ಮಗ, ಅವರು ಎಷ್ಟು ತುಂಬ ಹೃದಯದಿಂದ ಹಾರೈಸ್ತಾರೆ ಗೊತ್ತಾ? ಸರಿ ಬನ್ನಿ ಮನೆಗೆ ಹೋಗೋಣ, ಬೈಕ್ ತಂದಿರೋದಕ್ಕೆ ಸ್ವೀಟ್ ತಂದಿದ್ದೀನಿ, ಕೊಡ್ತೀನಿ.